ಕಲಿಕಾ ಹಬ್ಬ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ. ಚಿಂತಾಮಣಿ ಇತ್ತೀಚೆಗೆ ಚಿಂತಾಮಣಿ ನಗರದ ದೊಡ್ಡಪೇಟೆ ಉರ್ದು ಸರ್ಕಾರಿ ಶಾಲೆಯ ಆವರಣದಲ್ಲಿ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಆ ಒಂದು ಕಾರ್ಯಕ್ರಮದಲ್ಲಿ ತಾಲೂಕಿನ ಮುರುಗುಮಲ್ಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ವಿವಿಧ ಸ್ಪರ್ಧೆಗಳಲ್ಲಿ ಪ್ರಶಸ್ತಿ ಪಡೆದ ವಿದ್ಯಾರ್ಥಿಗಳಿಗೆ ಬಹುಮಾನಗಳ ವಿತರಣೆ ಹಾಗೂ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಸದರಿ ಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಹಾಗೂ ಗ್ರಾಮದ ಪ್ರಮುಖ ಮುಖಂಡರುಗಳು ಭಾಗವಹಿಸಿ ಕಲಿಕಾ ಹಬ್ಬದಲ್ಲಿ ಪ್ರಶಸ್ತಿ ಗಳಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಿಸಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಅವರಿಗೆ ಲಭಿಸಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಸಮಿತಿ ವತಿಯಿಂದ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿಗೆ ಹಾಗೂ ಪ್ರಮುಖ ಮುಖಂಡರುಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಶಾಲೆಯ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ಸಮಿತಿಯ ಸದಸ್ಯರು ಮನವಿ ಮಾಡಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಬಾಬಾ ಜಾನ್, ನವಾಜ್, ಆರಿಫ್ ಖಾನ್, ಮುಕ್ತಿಯರ್ ಪಾಷಾ, ನವಾಜ್ ಪಾಷಾ, ಶಾಲೆಯ ಮುಖ್ಯ ಶಿಕ್ಷಕಿ ಈಶ್ವರಮ್ಮ ಸೇರಿದಂತೆ ಶಾಲೆಯ ಸದಸ್ಯರು, ಶಿಕ್ಷಕರು, ಗ್ರಾಮದ ಮುಖಂಡರುಗಳು ಭಾಗವಹಿಸಿದ್ದರು.
ಅಧ್ಯಕ್ಷರಾದಂತಹ ಬಾಬಾ ಅವರು ಆಗಮಿಸಿದ್ದಾರೆ. ಎಲ್ಲದಕ್ಕೂ ಮುಖ್ಯವಾಗಿ ಕಾರ್ಯಕ್ರಮ ನಡೆಸಬೇಕಂದ್ರೆ ಅವರೇ ಇರಬೇಕಾಗಿರೋದು ನಮ್ಮ ಶಾಲೆಗೆ. ಯಾಕೆಂದ್ರೆ ಉಸ್ತುವಾರಿ ಏನ್ ಮಾಡ್ಬೇಕಂದ್ರೂ ಅವ್ರನ್ನ ಕೇಳೇ ನಾವು ಮಾಡ್ಬೇಕಾಗಿ, ಅವರು ಸಹ ಎಲ್ಲಾ ಕೆಲಸ ಕಾರ್ಯಗಳನ್ನ ಬಿಟ್ಟು ನಮ್ಮ ಶಾಲೆಗೆ. ಹಾಗೆ ನಮ್ಮ ಶಾಲೆಯ ಮಾಜಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂತಹ ಮುಕ್ತಿಯಾರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಮುರುಗಮಲ್ಲದ ಊರಿನ ಮುಖಂಡರಾದಂತಹ ಮೊಹಮ್ಮದ್ ರಫೀಕ್ ಅವರು ಆಗಮಿಸಿದ್ದಾರೆ ನಮ್ಮ ಶಾಲೆಯ ಕಾರ್ಯಕ್ರಮಕ್ಕೆ. ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅವ್ರಿಗೂ ಸಹ ನಾವು ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಹಾಗೆ ನಮ್ಮ ಶಾಲೆಯ ಸಹ ಶಿಕ್ಷಕರು ಸಹ ನಮ್ಮ ಕಾರ್ಯಕ್ರಮದಲ್ಲಿ ಎಲ್ಲ ಸಹ ಆಗಮಿಸಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಮುಖ್ಯ ಅಡಿಗೆಯವರು, ಸಹಾಯಕ ಅಡಿಗೆಯವರು, ಅವರಿಲ್ಲ ಅಂದ್ರೆ ನಮ್ಮ ಮಕ್ಕಳಿಗೆ ಅಡಿಗೆ ಸಹ ಮಾಡಿ ಹಾಕೋರು ಯಾರು ಇಲ್ಲ.
ಐದನೆಯ ಕಲಿಕಾ ಹಬ್ಬವನ್ನು ತಾಲೂಕು ಮಟ್ಟ ತಾಲೂಕು ಮಟ್ಟವಾಗಿ ಚಿಂತಾಮಣಿಯಲ್ಲಿ ದೊಡ್ಡಪೇಟೆ ಶಾಲೆಯಲ್ಲಿ ನಡೆದಿರುತ್ತೆ. ಈ ಕಾರ್ಯಕ್ರಮದಲ್ಲಿ ಹಿರಿಯ ಉರ್ದು ಸರ್ಕಾರಿಯ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಿಂದ ಶಾಲೆಗೆ ಪ್ರಶಸ್ತಿಗಳು ಬಂದಿರುತ್ತವೆ. ಈ ಪ್ರಶಸ್ತಿ ಕಾರ್ಯಕ್ರಮಕ್ಕೆ ವಿತರಣೆ ಮಾಡೋಕ್ಕೆ ತಾವು ಬಂದು ಬರಬೇಕಂತ ಈ ಶಾಲೆಯ ಈಶ್ವರಮ್ಮ ಮೇಡಮ್ ಅವರು ನನಗೆ ಹೇಳಿದರು. ಆವಾಗ ಆಯಿತು ಬರ್ತೀನಿ ಅಂತ ಹೇಳಿದ್ದೀನಿ. ಬಂದು ಈ ಬಹುಮಾನಗಳು ತಮ್ಮ ಕೈಗಳಿಂದ ತಾವೇ ವಿತರಣೆ ಮಾಡ್ಬೇಕಂತ ಹೇಳಿದ್ರು. ಇನ್ನೊಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ. ನೆಕ್ಸ್ಟ್ ಮಂತ್ ಅಲ್ಲಿ ರಂಜಾನ್ ಹಬ್ಬ ಬರುತ್ತೆ. ಏಳನೇ ತರಗತಿ ವಿದ್ಯಾರ್ಥಿಗಳು ನಮ್ಮ ಶಾಲೆಯನ್ನು ಮುರುಮಲ ಹಿರಿಯ ಶಾಲೆಯನ್ನು ವಿದ್ಯೆ ಹೇಳಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ, ಅವ್ರು ಸೆಂಡ್ ಆಫ್ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಅದು ಹಮ್ಮಿಕೊಂಡಿದೀವಿ ಅಂತ ಹೇಳಿದ್ರು. ಸರಿ ಅಂದೆ. ನಾನು ಮಕ್ಕಳಲ್ಲಿ ಹೇಳೋಕೆ ಬಯಸಿಗೆ ಕೆಟ್ಟೋದ್ರೆ ಒಂದ್ ದಿವಸದಲ್ಲಿ ಸರಿ ಮಾಡಿಸ್ಕೋಬಹುದು, ಬೆಳೆ ಕೆಟ್ಟೋ ಕೆಟ್ಟೋದ್ರೆ ಒಂದು ವರ್ಷದಲ್ಲಿ ಬೇರೆ ರೀತಿಯಲ್ಲಿ ಬೆಳೆ ತೆಗಿಬಹುದು. ಈ ವಿದ್ಯಾಭ್ಯಾಸ ಕೆಟ್ಟೋದ್ರೆ ನಮ್ಮ ಭವಿಷ್ಯದಲ್ಲಿ ನಾವು ಸರಿಪಡಿಸ್ಕೊಳ್ಳೋಕ್ಕಾಗೋದಿಲ್ಲ. ಈ ಸಂದರ್ಭ ನಿಮ್ಗೆ ಸಿಕ್ಕಿದೆ, ವಿದ್ಯಾಭ್ಯಾಸವನ್ನು ನೀವು ಒಳ್ಳೆ ರೀತಿಯಲ್ಲಿ ಪ್ರಯತ್ನ ಪಡ್ಕೊಂಡು ನಿಮ್ಮ ಮುಂದೆ ಒಳ್ಳೆ ಒಂದು ಸರ್ಕಾರಿ ನೌಕರ ಆಗಬೇಕು. ನಮ್ಮ ದೇಶವನ್ನು ಸ್ವತಂತ್ರ ಬಂದಿರೋದನ್ನ ಕಾಪಾಡ್ಕೊಂಡು ಹೋಗೋ ರೀತಿಯಲ್ಲಿ ನೀವು ಕೆಲಸಗಳನ್ನು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ನಮ್ಮ ಮುರುಗಮಲ್ಲ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಕಲಿಕಾ ಹಬ್ಬವನ್ನು ಹಮ್ಮಿಕೊಂಡಿದ್ದಾರೆ. ಇದರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದಂತಹ ಹಾಜಿ ಅನ್ಸರ್ ಖಾನ್ ರವರು ಹಾಗೂ ಮುಖ್ಯೋಪಾಧ್ಯಾಯ ಶಿಕ್ಷಕರು ಎಲ್ಲರೂ ಇಲ್ಲಿದ್ದಾರೆ. ಎಲ್ರಿಗೂ ವೇದಿಕೆ ಮೇಲೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಏನು ಅಂತ ಹೇಳಿದ್ರೆ, ನಮ್ಮ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೇಡಮ್ನವರು ಬಂದಾಗಿಂದ ಸಹ ಶಿಕ್ಷಕರು ಎಲ್ಲರೂ ಸೇರಿ ಮಕ್ಕಳ ಒಳ್ಳೆಯ ವಿದ್ಯಾಭ್ಯಾಸವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ನಮ್ಮ ಎಸ್ ಡಿ ಎಂ ಸಿ ಮಾಜಿ ಅಧ್ಯಕ್ಷರು, ನಮ್ಮ ಈ ಪ್ರಸ್ತುತ ಇರ್ತಕ್ಕಂಥ ಅಧ್ಯಕ್ಷರು, ಸದಸ್ಯರುಗಳು, ನಮ್ಮ ನವಾಜ್ ಆಗಿರ್ಬೋದು, ನಮ್ಮ ಬಾಬಾ ಅವರಾಗಿರ್ಬೋದು, ನಮ್ಮ ಲಕ್ಷ್ಮೀನಾರಾಯಣ, ನಮ್ಮ ಅಕ್ಬರ್ ಭೈ ಮುಂತಾದವರು ಹಿರಿಯ ಮುಖಂಡರು ಜಾಸ್ತಿ ಜನ ಮುರುಗಮಲ್ಲದಲ್ಲಿದ್ದಾರೆ. ಈ ಒಂದು ಶಾಲೆಗೆ ಬಹಳ ಮುತುವರ್ಜಿಯನ್ನು ವಹಿಸ್ತಾ ಇದ್ದಾರೆ. ಎಲ್ಲರಿಗಿಂತ ಮುಖ್ಯವಾಗಿ ನಾನು ಶಿಕ್ಷಕರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ವಿದ್ಯೆ ಅನ್ನೋದು ಬಹಳ ಮುಖ್ಯ. ವಿದ್ಯೆ ಇಲ್ಲ ಅಂತ ಹೇಳಿದ್ರೆ ನಮಗೆ ಯಾವುದೇ ಒಂದು ಸ್ಥಾನ ಸಿಗಬೇಕಾದ್ರೆ ವಿದ್ಯಾಭ್ಯಾಸ ಇದ್ದರೆ ಮಾತ್ರ. ಅದೇ ಡ್ಯೂಟಿನೇ ಮಾಡಬೇಕು ಅಂತ ಏನಿಲ್ಲ, ನಾವು ಸ್ವತಂತ್ರವಾಗಿ ವ್ಯಾಪಾರ ಮಾಡ್ಬೋದು, ಸ್ವತಂತ್ರವಾಗಿ ನಾವು ಏನು ಯೋಚನೆ ಮಾಡ್ಬೋದು, ನಾವು ರಾಜಕೀಯದಲ್ಲಿ ಹೋಗ್ಬೋದು. ವಿದ್ಯಾಭ್ಯಾಸ ಇದ್ದರೆ ಅವರ ದೂರ ದೂರದೃಷ್ಟಿನೇ ಒಂದು ಕಡೆ ಇರ್ತದೆ. ಈ ರೀತಿ ಮಕ್ಕಳನ್ನು ಬೆಳೆಸ್ತಾ ಇರ್ತಕ್ಕಂಥದ್ದು ಇನ್ನೂ ಹಾಗೂ ನಾನು ಮುಖಂಡರಲ್ಲಿ, ನಮ್ಮ ಮುರುಗಮಲ್ಲ ಗ್ರಾಮದ ಮುಖಂಡರು ಹಾಗೂ ಅಧ್ಯಕ್ಷರಲ್ಲಿ ವಿನಂತಿ ಮಾಡೋದು, ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಈ ಮಕ್ಕಳಿಗೆ ನೀಡಬೇಕು ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್.